ಇವತ್ತಿನ ರೆಸಿಪಿ dosa ಮತ್ತು ಇಡ್ಲಿ paddu ಮಾಡೋದಕ್ಕೆಲ್ಲದಕ್ಕೂ ಒಂದೇ ಹಿಟ್ಟನ್ನು ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ರೇಷನ್ ಅಕ್ಕಿ, ಗೌರ್ಮೆಂಟವ್ರು ಕೊಡೋಂಥ ರೇಷನ್ ಅಕ್ಕಿ ಏನಿದೆಯಲ್ಲ ಅದೇ ಅಕ್ಕಿಯಲ್ಲೇ ತೋರಿಸ್ತಾ ಇದ್ದೀನಿ. 3 ಗ್ಲಾಸ್ನಷ್ಟು ಅಕ್ಕಿ ಹಾಗೆ 1 ಗ್ಲಾಸ್ನಷ್ಟು ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳು ಯಾವುದಾದ್ರೂ ಸೇರಿಸ್ಕೊಳ್ಳಿ. ಚಳಿಗಾಲ ಆಗಿರೋದ್ರಿಂದ ಒಂದು ಪೂರ್ತಿ ಗ್ಲಾಸ್ ಬೇಕು. ನೀವು ಬೇಸಿಗೆ ಎಲ್ಲ ಆದರೆ 3/4 ಗ್ಲಾಸ್ ಉದ್ದಿನ ಬೇಳೆ ಸೇರಿಸಿದ್ರೂ ಸಾಕಾಗುತ್ತೆ. ಅದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ಅಥವಾ 1/4 ಗ್ಲಾಸಷ್ಟು ಸಬ್ಬಕ್ಕಿ ಹಾಗೆ ಒಂದು 1/4 ಗ್ಲಾಸ್ನಷ್ಟು ಅವಲಕ್ಕಿ ಇದಿಷ್ಟನ್ನು ಸೇರಿಸ್ಬೇಕು. 3 ಗ್ಲಾಸ್ ಅಕ್ಕಿ, 1 ಗ್ಲಾಸ್ ಉದ್ದಿನಬೇಳೆ, ಹಾಗೆ 1/4 ಗ್ಲಾಸ್ ಸಬ್ಬಕ್ಕಿ, 1/4 ಗ್ಲಾಸು ಅವಲಕ್ಕಿ ಇದಿಷ್ಟನ್ನು ಸೇರಿಸಿ 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ತೊಗರಿಬೇಳೆ. ಇದನ್ನು ನೀವು ಬೇಕಿದ್ದಲ್ಲಿ ಸೇರಿಸ್ಕೋಬೋದು. ಸ್ವಲ್ಪ ಕ್ರಿಸ್ಪಿಯಾಗಿ ಬರೋದಕ್ಕೆ ಕಾರಣ ನಾನು ಸೇರಿಸ್ತಾ ಇದ್ದೀನಿ. ನೀವು ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು 3ರಿಂದ 4 ಸಾರಿ ಚೆನ್ನಾಗಿ ನೀರು ಹಾಕಿ ತೊಳಿಬೇಕು. ನಾನಿಲ್ಲಿ ಒಂದು 3ರಿಂದ 4 ಸಾರಿ ನೀರನ್ನು ಹಾಕಿ ತೊಳೆದು ನಂತರ ಇದಕ್ಕೆ ನೀರನ್ನು ಸೇರಿಸ್ತಾ ಇದ್ದೀನಿ. ಕುಡಿಯೋ ನೀರು ಏನಿರುತ್ತಲ್ಲ ಅದನ್ನೇ ಸೇರಿಸಿ ಒಂದು ಪ್ಲೇಟ್ ಮುಚ್ಚಿಟ್ಟು ನೆನೆಯೋಕ್ಕಿಡಬೇಕು. ನಂತರ ಇದಕ್ಕೆ ನಾನು ಒಂದು ಸಣ್ಣ ಸ್ಪೂನಲ್ಲಿ ಒಂದು 3/4 ಸ್ಪೂನಷ್ಟು ಜೀರಿಗೆ ಹಾಗೆ 1 ಸ್ಪೂನಷ್ಟು ಮೆಂತೆ ಸೇರಿಸ್ತಾ ಇದ್ದೀನಿ. ಮೆಂತೆ ಹಾಗೆ ಜೀರಿಗೆ ಸೇರಿಸೋದ್ರಿಂದ ಗ್ಯಾಸ್ಟ್ರಿಕ್ ಆಗೋರಿಗೆ ಗ್ಯಾಸ್ಟ್ರಿಕ್ ಸಹ ಆಗೋದಿಲ್ಲ, ಡೈಜೆಷನ್ಗೂ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಜೀರಿಗೆ ಮತ್ತು ಮೆಂತೆ. ಈಗಿದು ಒಂದು 4ರಿಂದ 5 ಗಂಟೆ ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೀನಿ ನಾನು. ನೆನೆಸಿಟ್ಕೊಂಡು ನಂತರ ಇದನ್ನು ಎಲ್ಲನೂ ನೀರನ್ನು ತೆಗೆದು ನಾವು ಜಾರಿಗೆ ಸೇರಿಸ್ಬೇಕು. ನೋಡಿ, ಇಲ್ಲಿ ನಾವು ನೆನೆಸಿಟ್ಟಿರೋ ನೀರು ಸಹ ತುಂಬ ಕ್ಲಿಯರ್ ಆಗಿದೆ. ನೀವು 4 ಸರಿ ನೀಟಾಗಿ ತೊಳೆದ್ರಷ್ಟೇ ಅಷ್ಟು ಕ್ಲಿಯರಾಗಿ ಬರುತ್ತೆ, ಇಲ್ಲ ಅಂದರೆ ವೈಟ್ ವೈಟಾಗಿ ಹಾಗೇ ಇರುತ್ತೆ. ಹಿಟ್ಟು ಸಹ ನಮಗೆ ನೀಟಾಗಿ ಕಲರ್ ಬರೋದಿಲ್ಲ. ನೋಡಿ, ಈ ಥರ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ಒಂದು ಸಣ್ಣ ಚಿರೋಟಿ ರವೆ ಕಾಳಿನಷ್ಟು ತರ್ತರಿ ಇದ್ದರೆ ಸಾಕಾಗುತ್ತೆ. ಇದನ್ನೆಲ್ಲ ಈಗ ನಾನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೂರು ತಿಂಡಿಗೆ ಆಗೋ ಥರ ನಾನು ಎಲ್ಲನೂ ರುಬ್ಬಿ ಎತ್ತಿಟ್ಕೊಳ್ತಾ ಇದ್ದೀನಿ. ಆದ್ದರಿಂದ ಇಷ್ಟು ಹಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಈ ಹಿಟ್ಟಲ್ಲಿ ನೀವು ಆರಾಮಾಗಿ ಇಡ್ಲಿ dosa ಎಲ್ಲ ಮಾಡ್ಕೋಬೋದು, ಎಲ್ಲನೂ ಸಹ ಚೆನ್ನಾಗೇ ಬರುತ್ತೆ. ಬೇರೆ ಬೇರೆ ಸಪ್ರೇಟ್ ಹಿಟ್ಟಲ್ಲಿ ಮಾಡಬೇಕು ಅಂತ ಏನಿಲ್ಲ. ನೀವು ಬೇಕಿದ್ದರೆ ಬೇರೆ ಇಡ್ಲಿ ಅಕ್ಕಿ, dosa ಅಕ್ಕಿ ಎಲ್ಲ ಬರುತ್ತಲ್ಲ, ಅದನ್ನು ಸಹ ಬಳಸ್ಕೊಳ್ಬೋದು. ನಾನಿಲ್ಲಿ ರೇಷನ್ ಅಕ್ಕಿನೇ ಬಳಸಿ ಮಾಡ್ತಾಯಿದ್ದೀನಿ. ನಾವು ಓವರ್ ನೈಟ್ ಇದನ್ನು ನಾವು ನೆನೆಸಿ ಇಡಬೇಕಾಗುತ್ತೆ. ಹಾಗೆ ಕೈಯಲ್ಲೇ ತಿರುಗಿಸಿ ಕೊಡಬೇಕು ಚೆನ್ನಾಗಿ. ಹಿಟ್ಟನ್ನು ಕೈಯಲ್ಲೇ ತಿರುಗಿಸ್ಕೊಡೋದ್ರಿಂದ ಕೈಯಿನ ಬಿಸಿ ಅದು ಏನು ತಾಕತ್ತಲ್ಲ, ಹಾಗಾಗಿ ಚೆನ್ನಾಗಿ ಒದಗಿ ಬರುತ್ತೆ. ಇಲ್ಲ ಅಂತಂದರೆ ಈ ಚಳಿಗಾಲದಲ್ಲಿ ನೀವು ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಿಸಿಟ್ಟು ನಂತರ ಅದ್ರ ಮೇಲೆ ಈ ಪಾತ್ರೆನ, ಹಿಟ್ಟಿನ ಪಾತ್ರೆನ ಇಟ್ಟು ಫರ್ಮೆಂಟೇಷನ್ ಮಾಡೋದ್ರಿಂದ ಬೇಗನೆ ಉಬ್ಬಿ ಬರುತ್ತೆ. ಇಲ್ಲಿ ಒಂದು dosa ಕಲ್ಲು ಏನಿರುತ್ತಲ್ಲ ಅದು ಸರಿಯಾಗಿ ಬರ್ತಾ ಇಲ್ಲ ಅಂತಂದರೆ ನೋಡಿ ಈ ಥರ ಹಂಚು ಕಾಯಿಸಿದ ನಂತರ dosa ಕಲ್ಲನ್ನು ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದ್ರ ಮೇಲೆ ವೀಳ್ಯದೆಲೆ ಹಾಕಿ ತಿರುಗಿಸಿ ಕೊಡೋದ್ರಿಂದ dosa ಸಹ ಎಲ್ಲೂ ಕಿತ್ತೋಗೋದಿಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ, ಹರ್ಕೊಳ್ಳೋದಿಲ್ಲ. ನೋಡಿ ಇಲ್ಲಿ ಅದೇ ಹಿಟ್ಟಲ್ಲಿ ನಾನು dosa ಮಾಡಿ ತೋರಿಸ್ತಾ ಇದ್ದೀನಿ. ಸೆಟ್ dosa ಥರ ನಾನು ಮಂದಕ್ಕೇ ಮಾಡ್ತಾಯಿದ್ದೀನಿ. ಈಗ ನಾವು ಯಾವುದೇ ಈ ಹಿಟ್ಟಲ್ಲಿ ನಾವು ಯಾವುದೇ ರೀತಿಯಾಗಿ ಮಾಡ್ಕೋಬೋದು ದೋಸೆನ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಥಿಕ್ನೆಸ್ಸಲ್ಲೂ ಮಾಡಿಕೊಂಡ್ರೂ ಸಹ ನೀಟಾಗಿ ಹಾಗೆ ಬರುತ್ತೆ, ಸಾಫ್ಟಾಗಿಯೂ ಮಾಡ್ಕೊಳ್ಬೋದು. ಅಥವಾ ನೀವು ಕ್ರಿಸ್ಪಿ ಆಗಬೇಕು, ತುಂಬ ತೆಳುವಾಗಿ ಮಾಡ್ಕೋತೀರಾ ಅಂತಂದರೂ ಸಹ ಮಾಡ್ಕೋಬೋದು. ನೋಡಿ ಅದೇ ಹಿಟ್ಟಲ್ಲಿ ತೆಳುವಾಗಿ ಸಹ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ತೆಳು ಬೇಕಷ್ಟು ತೆಳುವಾಗಿ ಸಹ ಮಾಡ್ಕೊಳ್ಬೋದು. ನೋಡಿ ಇಲ್ಲಿ ಎಷ್ಟು ಟ್ರಾನ್ಸ್ಪರೆಂಟಾಗಿದೆ, ತುಂಬ ತೆಳ್ಳಗೆ ಮಾಡ್ಕೊಂಡಿರೋಂಥ dosa. ಈ ಒಂದೇ ಹಿಟ್ಟಲ್ಲಿ ನಾವೆಲ್ಲ ಥರನೂ ಮಾಡ್ಕೊಳ್ಬೋದು. ಕೆಲವರು ಸಪ್ರೇಟ್ ಸಪ್ರೇಟ್ ಹಿಟ್ಟು ಮಾಡಿ ಇಟ್ಕೊಂಡು ಮಾಡ್ತಾರೆ, ಬಟ್ ಆ ಅವಶ್ಯಕತೆ ಇಲ್ಲ. ನೋಡಿ ಕ್ರಿಸ್ಪಿಯಾಗಿದೆ. ಅದೇ ಹಿಟ್ಟಲ್ಲಿ ನಾನು ಇಡ್ಲಿನೂ ಸಹ ಮಾಡ್ತಾಯಿದ್ದೀನಿ. ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ದೋಸೆಗೆ ಸ್ವಲ್ಪ ಗಟ್ಟಿ ಇದ್ದರೂ ಸಹ ನಡೆಯುತ್ತೆ, ಬಟ್ ಇಡ್ಲಿ ಹಿಟ್ಟು ತುಂಬ ಗಟ್ಟಿ ಮಾಡ್ಕೋಬಾರ್ದು. ಕೆಲವರು ಎಲ್ಲ ಮೆಷರ್ಮೆಂಟ್ ಎಲ್ಲ ಕರೆಕ್ಟಾಗಿ ಹಾಕ್ತಾರೆ, ಬಟ್ ಹಿಟ್ಟು ಕಲಸೋದ್ರಲ್ಲಿ ಮೆಷರ್ಮೆಂಟ್ ತಪ್ಪು ಮಾಡ್ತಾರೆ. ನೋಡಿ ಇಲ್ಲಿ ಹಿಟ್ಟನ್ನು ಈ ಹದಕ್ಕೆ ಕಲಸಿ ಇಟ್ಕೊಳ್ಬೇಕು. ತುಂಬ ತೆಳುವೂ ಅಲ್ಲ, ಹಾಗೆ ತುಂಬ ಗಟ್ಟಿನೂ ಅಲ್ಲ. ಹದಕ್ಕೆ ಕಲಸಿ ಇಟ್ಕೊಂಡು ನಂತರ ಇಲ್ಲಿ ಇಡ್ಲಿ ಪಾತ್ರೆಗೆ ನೀವು ನಾರ್ಮಲಾಗಿ ಹೇಗೆ ಇಡ್ಲಿ ಮಾಡ್ತೀರಲ್ಲ ಹಾಗೆಯೇ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಕೊಂಡು ಗ್ರೀಸ್ ಮಾಡಿಕೊಂಡು ಮೊದಲಿಗೆ ನಂತರ ಈ ಹಿಟ್ಟನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ನೋಡಿ ಈ ಕನ್ಸಿಸ್ಟೆನ್ಸಿ ಇರಬೇಕು, ತುಂಬ ತೆಳುವೂ ಆಗಬಾರ್ದು ಹಾಗೆ ಗಟ್ಟಿನೂ ಆಗಬಾರ್ದು. ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಂತರ ನೋಡಿ ಇಲ್ಲಿ ನೀಟಾಗಿ ಬೆಂದಿದೆ. ಈಗ ಇದನ್ನು ತೆಗೆದು ಸಹ ತೋರಿಸ್ತೀನಿ ನಾನು ಎಷ್ಟು ಸಾಫ್ಟಾಗಿ ಆಗಿದೆ ಇಡ್ಲಿ ಅಂತ. ನೋಡಿ ಇಲ್ಲಿ ಮುರಿದು ಸಹ ತೋರಿಸ್ತೇನೆ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಈ ಎಲ್ಲ ಟಿಪ್ಸು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. Thank you.